ಕೆಲವೊಬ್ಬರಿಗೆ ಮೈಗ್ರೇನ್ ಅನ್ನೋದು ಇದೆಯಲ್ಲ, ಇದು ಬಂದಾಗ ಸಾಯುವಷ್ಟು ನೋವಾಗುತ್ತಂತೆ.
ದೊಡ್ಡ ಓಷನ್ ಹೆಡ್ಡೇಕ್ ಅಂತಕ್ಕಂಥದ್ದು, ವೆರಿ ಬಿಗ್ ಓಷನ್ ಅದು. ಮೋಸ್ಟ್ ಆಫ್ the ಜನ ಏನು ಮಾಡ್ತಾರಂದರೆ, ಹೆಡ್ಡೇಕ್ ಅಂದ ತಕ್ಷಣ ಹೋಗ್ತಾರೆ, ನೀವು ಹೇಳ್ದಂಗೆ ಮೆಡಿಕಲ್ ಶಾಪ್ಗೆ ಹೋಗೋದು, ಮಾತ್ರೆ ತೊಗೊಳೋದು, ಕ್ಲಿನಿಕ್ಸ್ಗೆ ಹೋಗೋದು, ಮಾತ್ರೆ ತೊಗೊಳೋದು. ಕೆಲವರಿಗೆ ಈ ಥರ ಹೊಡೆದಂಗೆ ಆಗ್ತಾ ಇರತ್ತೆ ತಲೆಯಲ್ಲಿ.
ಕೆಲವೊಬ್ರಿಗೆ ಅಲ್ಲಾಡ್ಸಿದ್ರೆ
ಯೂಶ್ವಲಿ ಒನ್ ಸೈಡೆಡ್ ಹೆಡ್ಡೇಕು, ಇದ್ರ ಬಲಗಡೆ ಬರ್ಬೋದು, ಇನ್ನೊಂದು ಸಾರಿ ಎಡಗಡೆ ಆಗ್ಬೋದು, ಆ ಥರ.
ಹಾಂ ಹಾಂ
ನಾನು ಹೇಳಿದೆ ಯಾವಾಗಲೇ, ಅದು ರಕ್ತನಾಳ ದಪ್ಪ ಆಗಿರುತ್ತೆ.
ಹಾಂ
ಈ ಮಾತ್ರೆ ಕೊಟ್ಟಲ್ಲಿ ಅದರಲ್ಲಿ ಕೆಫಿನ್ ಅಂತ ಇರುತ್ತೆ ಕಂಟೆಂಟು.
ಹಾಂ ಓಕೆ ಓಕೆ
ಆ ಕೆಫಿನ್ ಅಂತ ಕಂಟೆಂಟ್ ಏನು ಮಾಡುತ್ತೆ, ಅದನ್ನು ವ್ಯಾಸೋ ಕನ್ಸ್ಟ್ರಿಕ್ಷನ್ ಮಾಡುತ್ತೆ.
ಓಹೋ ಹ್ಞೂ ಹ್ಞೂ
ಆವಾಗ ಅವನಿಗೆ ರಿಲೀಫ್ ಆಗುತ್ತೆ. ಆದರೆ ಅದು ಟೆಂಪ್ರರಿ ರಿಲೀಫ್ ಮಾಡೋಕ್ಕಷ್ಟೇ, ಅದು ಮೆಡಿಸಿನ್ ಅಲ್ಲ, ಟ್ರೀಟ್ಮೆಂಟ್ ಅಲ್ಲ ಕಾಯಿಲೆಗೆ.
ಹ್ಞೂ ಹ್ಞೂ ಹ್ಞೂ.
ಆಮೇಲೆ ಮತ್ತೆ ರೀಬೌಂಡ್ ಹೆಡ್ಡೇಕ್ ಅಂತ ಬರುತ್ತೆ. ಇನ್ನು ಸ್ವಲ್ಪ ದಿನ ಆದಮೇಲೆ ಅದು ಅವ್ರು ತಡ್ಕೊಳಕ್ಕೆ ಆಗಲ್ಲ, ಅಷ್ಟು ಜಾಸ್ತಿ ಆಗ್ಬಿಡುತ್ತೆ ಅವ್ರಿಗೆ.
ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio subscribe ಮಾಡಿ ಪ್ಲೀಸ್.
ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನಾನು ಸಂದೀಪ್ ಶೆಟ್ಟಿ ಹೆಗ್ಗದ್ದೆ, ಇದು Heggadde Studio. ವೀಕ್ಷಕರೇ, ನಮ್ಮಲ್ಲಿ ಸುಮಾರು ಜನರಿಗೆ ತಲೆನೋವಿದೆ. ಅದು ಯಾವ್ಯಾವ ರೀತಿ ಇರುತ್ತೆ ಅನ್ನೋದು ನಾವು ಕಾರ್ಯಕ್ರಮವನ್ನು ಕೆಲವೊಂದು ಪ್ರಸಾರ ಮಾಡಿದ ಮೇಲೆ ಗೊತ್ತಾಗಿದ್ದು. ಕೆಲವೊಬ್ಬರಿಗೆ ಮೈಗ್ರೇನ್ ಅನ್ನೋದು ಇದೆಯಲ್ಲ, ಇದು ಬಂದಾಗ ಸಾಯುವಷ್ಟು ನೋವಾಗುತ್ತಂತೆ. ನಾನು ಯಾಕಾದರೂ ಬದುಕಿದ್ದೀನಿ, ಸತ್ತೋಗ್ಬಿಡೋಣ ಅಂತೆಲ್ಲ ಯೋಚನೆ ಮಾಡಿರೋರು ನಮ್ಮ ಮಧ್ಯದಲ್ಲಿ ಇದ್ದಾರಂತೆ. ಸೊ ಹಾಗಾಗಿ ಈ ವಿಡಿಯೋನ ಸ್ಪೆಷಲ್ ಆಗಿ ತಲೆನೋವಿರೋರು, ಮೈಗ್ರೇನ್ ಇರೋರು, ಇಂಥವರಿಗೆ ಡೆಡಿಕೇಟ್ ಮಾಡ್ತೀನಿ. ದಯವಿಟ್ಟು ಇದನ್ನು ಕಂಪ್ಲೀಟಾಗಿ ನೋಡಿ, ಯಾಕಂದರೆ ಈ ವಿಡಿಯೋದಲ್ಲಿ ನಿಮಗೆ ಸಾಕಷ್ಟು ಮಾಹಿತಿ ಸಿಗುತ್ತೆ ಅನ್ನುವಂಥ ಕಾನ್ಫಿಡೆನ್ಸ್ ನನಗಿದೆ. ಯಾಕಂದರೆ ನನ್ನ ಮುಂದೆ ಇದ್ದಾರೆ ಡಾಕ್ಟರ್ ವರದರಾಜ್ ಅವರು, ನರರೋಗ ಶಸ್ತ್ರಚಿಕಿತ್ಸಾ ತಜ್ಞರು ಆಗಿ ಸುಮಾರು ವರ್ಷಗಳಿಂದ ಅವರು ಕೆಲಸ ಮಾಡಿದ್ದಾರೆ. ನಾನೀಗ ಸದ್ಯಕ್ಕೆ ಅವರ ಆಸ್ಪತ್ರೆ ಸ್ಪರ್ಶ ಆಸ್ಪತ್ರೆಯ ಒಳಗಡೆ ಇದ್ದೀನಿ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಹೇಳಿದೆ, ತಲೆನೋವು ಬಂತು ಅಂತ ಹೇಳಿದ್ರೆ ಅದು ಮುಗೀತು.
ನಮಸ್ಕಾರ.
ಕೆಲವೊಬ್ರು ಬೆಳಿಗ್ಗೆಯಿಂದ ಸರಿ ಇರ್ತಾರೆ ಸರ್, ಮಧ್ಯಾಹ್ನ ಮೇಲೆ ಸರ್ ತಲೆನೋವು ಶುರು ಆಗುತ್ತೆ. ಕೆಲವೊಬ್ಬರಿಗೆ ಕೆಲ್ಸಕ್ಕಂತ ಕೂತಾಗ ತಲೆನೋವು ಬಂದ್ಬಿಡುತ್ತೆ, ಇನ್ನೇನು ಮಲಗಿದ್ರೆ ಮಾತ್ರ ಅದು ಕ್ಲಿಯರ್ ಆಗುತ್ತೆ. ಇಲ್ಲ ಕೆಲವೊಬ್ರು ಏನು ಮಾಡ್ತಾರೆ, ಮೆಡಿಕಲ್ಗೆ ಹೋಗ್ತಾರೆ, ಸೊ ತಲೆನೋವು ಬಂದಿದೆ ಟ್ಯಾಬ್ಲೆಟ್ ತಗೊಂತೀನಿ ಅಂತ ಹೇಳ್ತಾರೆ. ಆ ಟ್ಯಾಬ್ಲೆಟ್ ಕೂಡ ತುಂಬ ಕೆಟ್ಟದ್ದು ದೇಹಕ್ಕೆ, ಅಥವಾ ಬೇರೆ ಆರ್ಗ್ಯಾನ್ಸ್ಗಳನ್ನು ಡ್ಯಾಮೇಜ್ ಮಾಡುವಂಥ ಲೆವೆಲ್ಗೆ ಇವತ್ತು ಟ್ಯಾಬ್ಲೆಟ್ಸ್ಗಳು ಹೋಗ್ತಿದೆ ಅನ್ನೋದು ಕೂಡ ನಮಗೆ ಗೊತ್ತಿರುವಂಥದ್ದು.
ಹೌದು
ಸೊ ಹಾಗಾಗಿ ಇಲ್ಲಿಗೆ ಅಂದರೆ ನಿಮ್ಮ ಆಸ್ಪತ್ರೆಗೆ ಈ ತಲೆನೋವು ವಿಚಾರವನ್ನು ಇಟ್ಕೊಂಡು ಸುಮಾರು ಜನ ಬರ್ತಾರೆ ಅಂತ.
ಹೌದು
ಸೊ ಯಾವ್ಯಾವ ರೀತಿ ತಲೆನೋವುಗಳಿದೆ, ಈ ಮೈಗ್ರೇನ್ ಅಂತಹ ತಲೆನೋವನ್ನು ಕೂಡ ನಿವಾರಣೆ ಮಾಡೋಕೆ ಆಗುತ್ತಾ ಸರ್? ಇದು ಸಾಧ್ಯನಾ?
ಹೌದು.
ತಲೆನೋವನ್ನು ನಿವಾರಿಸ್ಕೊಳ್ಳೋದಕ್ಕೆ ಏನಾದರೂ ಪ್ಲಾನ್ಗಳು ಇದೆಯಾ ಅಂತ?
ತಲೆನೋವು, ಹೆಡ್ಡೇಕ್.
ಎಸ್ ಎಸ್ ಹಾ
ಇವತ್ತೇನಾಗಿದೆ ಅಂದರೆ, ಹೆಡ್ಡೇಕ್ ಬಗ್ಗೆ ಹೇಳಬೇಕು ಅಂತ ಹೇಳಿದ್ರೆ, ಈ ಟಾಪಿಕ್ ಬಿಟ್ಟು ಹೇಳಬೇಕು ಅಂದರೆ, ಹೆಡ್ಡೇಕ್ ಅಂತಕ್ಕಂಥದ್ದು ನಮಗೆ ಅದೊಂದು ಸಿಂಪ್ಟಮ್, ಅದು ಕಾಯಿಲೆ ಅಲ್ಲ.
ಹಾ ಹ್ಮ್ ಹ್ಮ್ ಕಾಯಿಲೆ ಅಲ್ಲ.
ಏನು ಹೇಳಿ, ಹೆಡ್ಡೇಕ್ ಅಂತಕ್ಕಂಥದ್ದು ಕಾಯಿಲೆ ಅಲ್ಲ, ಸಿಂಪ್ಟಮ್.
Okay okay
ಆ ಸಿಂಪ್ಟಮ್ ಅಂದರೆ ಸಾವಿರ ಕಾರಣಗಳಿಗೆ ಹೆಡ್ಡೇಕ್ ಬರ್ಬೋದು, ಅದು ಇರ್ತಕ್ಕಂಥದ್ದಿಲ್ಲಿ.
ಹ್ಞೂ ಓಕೆ. ಹಾಂ ಹಾಂ.
ಜನರಿಗೆ ಏನಂತ ಹೇಳಿದ್ರೆ ಹೆಡ್ಡೇಕ್ ಅಂದರೆ ಏನು ಸುಮ್ಮನೆ ಒಂದು ಹೆಡ್ಡೇಕ್ ಅನ್ನೋಷ್ಟೇ ಇರುತ್ತೆ.
ಹ್ಞೂ ಹ್ಞೂ
ಆದರೆ ಹೆಡ್ಡೇಕ್ ಅಂತಕ್ಕಂಥದ್ದು ಈಗ ಒಂದ್ಸರಿ ನಾವು ನರರೋಗ ತಜ್ಞ ಆದಮೇಲೆ ಅನ್ನತಕ್ಕಂಥದ್ದು ದೊಡ್ಡ ಓಷನ್ ಅನಿಸುತ್ತೆ. ಅದು ದೊಡ್ಡ ಓಷನ್. ಹೆಡ್ಡೇಕ್ ಅಂತಕ್ಕಂಥದ್ದು ವೆರಿ ಬಿಗ್ ಓಷನ್ ಅದು.
ಹ್ಞೂ ಹ್ಞೂ
ಅಂದರೆ ಕಾರಣಗಳು ಅಷ್ಟೊಂದು ಇರ್ತವೆ ಅದಕ್ಕೆ.
ಓಕೆ.
ಬೇರೆ ಯಾವುದು ಕಾಯಿಲೆಗೂ ಬಹುಶಃ ಇಷ್ಟೊಂದು ಕಾರಣಗಳಿರಲ್ಲ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಹೆಡ್ಡೇಕ್ ಬಂದಲ್ಲಿ ಕರೆಕ್ಟಾಗಿ ಐಡೆಂಟಿಫೈ ಮಾಡಿ ಅವರ ಸಿಂಪ್ಟಮ್ ಅಂದರೆ ಏನೆಲ್ಲ ಹೇಳ್ತಾರೆ, ಯಾವಾಗ ಬರುತ್ತೆ, ಏನು ಬರುತ್ತೆ. ನೀವು ಹೇಳಿದ್ರಿ ಬೆಳಗ್ಗೆ ಬರುತ್ತಾ, ಸಂಜೆ ಬರುತ್ತಾ, ರಾತ್ರಿ ಬರುತ್ತಾ, ಮಲಗಿದ್ರೆ ಬರುತ್ತಾ, ಊಟ ಮಾಡಿದ್ರೆ ಬರುತ್ತಾ, ಊಟ ಮಾಡದೇ ಇದ್ರೆ ಬರುತ್ತಾ, ಇವೆಲ್ಲ ಕರೆಕ್ಟಾಗಿ ತಿಳ್ಕೊಬೇಕು.
ಹ್ಞೂ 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 ಓಕೆ. ಹ್ಞೂ ಹ್ಞೂ
ಅದನ್ನು ತಿಳ್ಕೊಂಡು ಅದರ ಪ್ರಕಾರ ಟ್ರೀಟ್ಮೆಂಟ್ ಕೊಟ್ಟರೆ ಮಾತ್ರ ಅದು ಹೆಡ್ಡೇಕ್ ಕಡಿಮೆ ಆಗೋದು.
ಓಕೆ.
ಏನಕ್ಕಂದರೆ ಕಾರಣಗಳು ಹುಡ್ಕೊಂಡೋದ್ರೆ ನಾವು, ಫಾರ್ ಎಕ್ಸಾಂಪಲ್ ನೀವು ಹೇಳಿದ್ರಿ ಈಗ ಮೈಗ್ರೇನ್ ಅಂದ್ರಿ, ಮೈಗ್ರೇನ್ ಅಂತ ಒಂದು ಹೆಡ್ಡೇಕ್ ಇದೆ, ಅದು ನಮ್ಗೆ ಗೊತ್ತಿರಬೇಕು ಯಾವಾಗ ಬರುತ್ತೆ, ಯಾಕೆ ಬರುತ್ತೆ, ಎಲ್ಲಿ ಬರುತ್ತೆ.
ಹಾಂ. ಹ್ಞೂ ಹೌದು.
ನೀವು ಹೇಳೋದ್ರ ಮೇಲೆ ನಂಗೆ ಅರ್ಥ ಆಗಬೇಕು ಇದು ಮೈಗ್ರೇನೇ ಇದೆ.
ಹ್ಞೂ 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 ಓಕೆ.
ಮೈಗ್ರೇನ್ ಥರನೇ ಇನ್ನೊಂದು 50 ಇದೆ, ಬರೀ ಮೈಗ್ರೇನ್ ಒಂದೇ ಅಂತೆಲ್ಲ ಹೇಳೋದು.
ಓಹೋ.
ಸೊ ಅದಕ್ಕೋಸ್ಕರ ಈ ಮೋಸ್ಟ್ ಆಫ್ the ಜನ ಏನು ಮಾಡ್ತಾರಂದರೆ ಹೆಡ್ಡೇಕ್ ಅಂದ ತಕ್ಷಣ ಹೋಗ್ತಾರೆ, ಇದನ್ನು ಹೇಳಿದಂಗೆ ಮೆಡಿಕಲ್ ಶಾಪ್ಗೆ ಹೋಗೋದು, ಮಾತ್ರೆ ತೊಗೊಳೋದು, ಕ್ಲಿನಿಕ್ಸ್ಗೆ ಹೋಗೋದು, ಮಾತ್ರೆ ತೊಗೊಳೋದು.
ಹಾಂ ಹಾಂ ಹಾಂ. ಹ್ಞೂ ಹ್ಞೂ
ಯಾಕಂದರೆ ಪ್ರತಿಯೊಬ್ಬ ಹೆಡ್ಡೇಕಿಗೆ ಬರೋ ಪೇಷಂಟು 10 ಕಡೆ ಆದರೂ ಸುತ್ತಾಡ್ಕೊಂಡೇ ಬರೋದು ಲಾಸ್ಟ್ಗೆ.
ಓಕೆ. ಹಾಂ ಹಾಂ.
ನಾವು ಎಲ್ಲ ಕಡೆ ತೋರಿಸಿದ್ವಿ ಸರ್ ಕಡಿಮೆ ಆಗಿಲ್ಲ ಅಂತ. ರೀಸನ್ ಇರೋದು ಅದು ಹೆಡ್ಡೇಕ್ ಅಂತಕ್ಕಂಥದ್ದು ಕಾಯಿಲೆ ಅಲ್ಲ ವಾಸಿ ಮಾಡೋಕ್ಕೆ, ಸಿಂಪ್ಟಮ್.
ಹ್ಞೂ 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 ಹ್ಞೂ
ಕಾಯಿಲೆ ಕಂಡುಹಿಡಿಬೇಕಲ್ಲ, ಏನಕ್ಕಾಗಿದೆ ಅಂತ ಗೊತ್ತಾಗಬೇಕಲ್ಲ, ಅದಕ್ಕೆ ರೂಟ್ ಕಾಸ್ನ ನಾವು ಟ್ರೀಟ್ಮೆಂಟ್ ಮಾಡಿದ್ರೇ ಇಲ್ಲಿ ಇವರಿಗೆ ಸರಿ ಹೋಗೋದು.
ಹೌದು. ಎಸ್.
ಫಾರ್ ಎಕ್ಸಾಂಪಲ್ ಹೆಡ್ಡೇಕ್ ಅನ್ನೋದು ಈ ಎಷ್ಟು ಅಂದರೆ ಸಿಂಪಲಾಗಿ ಹೇಳ್ಬೇಕಂದ್ರೆ ನಿಮಗೆ
ಹ್ಞೂ ಹ್ಞೂ
ಬಾಡಿಯಲ್ಲಿ ಶುಗರ್ ಕಡಿಮೆ ಆದರೂ ಬರುತ್ತೆ, ಶುಗರ್ ಜಾಸ್ತಿ ಆದರೂ ಬರುತ್ತೆ, ನಿಮಗೆ BP ಕಡಿಮೆ ಆದರೂ ಬರುತ್ತೆ, BP ಜಾಸ್ತಿ ಆದರೂ ಬರುತ್ತೆ.
ಹ್ಞೂ ಓಕೆ. ಹಾಂ. ಓಕೆ. ಹ್ಞೂ ಹ್ಞೂ
BP ಜಾಸ್ತಿ ಹೆಡ್ಡೇಕ್ ಬರುತ್ತೆ, ಕಡಿಮೆ ಆದರೂ ಬರುತ್ತೆ.
ಓಕೆ.
ನಿಮಗೊಂದು ಏಟು ಬಿದ್ದರೂ ಹೆಡ್ಡೇಕ್ ಬರುತ್ತೆ, ಆವಾಗಲೇ ಹೇಳಿದ್ವಲ್ಲ ಹೆಡ್ ಇಂಜುರಿಲಿ ಹೇಳಿದ್ವಿ.
ಹ್ಞೂ ಹೌದು ಹೌದು.
ನಿಮ್ಗೇನಾದರೂ ಮೆದುಳಿಗೆ ಇನ್ಫೆಕ್ಷನ್ ಆದರೂ ಹೆಡ್ಡೇಕ್ ಬರುತ್ತೆ, ಬ್ರೈನ್ ಟ್ಯೂಮರ್ ಇದ್ದರೂ ಹೆಡ್ಡೇಕ್ ಬರುತ್ತೆ.
ಹ್ಞೂ ಹ್ಞೂ
ಯಾವುದೇ ಥರ ಇನ್ಫೆಕ್ಷನ್, ಈಗ ಒಂದು ಟೈಫಾಯ್ಡ್ ಬಂದಿತ್ತು, ಆವಾಗಲೂ ಹೆಡ್ಡೇಕ್ ಬರುತ್ತೆ.
ಹಾಂ ಹಾಂ.
ಕೆಲವರಿಗೆ ಹೊಟ್ಟೆ ನೋವು ಬಂದಿರುತ್ತೆ, ಕರುಳು ತೊಂದರೆ ಆಗಿರುತ್ತೆ, ಕೊಲೈಟಿಸ್ ಅವೆಲ್ಲ ಬಂದು ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ಆ ಕರುಳು ತೊಂದರೆ ಆದ್ರೂ ಹೆಡ್ಡೇಕ್ ಬರುತ್ತೆ.
ಹೌದು. ಹಾಂ ಹಾಂ.
ಕೆಲವರಿಗೆ ಹೆಚ್ಚಿಗೆ ಮಲಗಿದ್ರು ಹೆಡ್ಡೇಕ್ ಬರುತ್ತೆ, ಕೆಲವ್ರು ಮಲಗದೇನೆ ಇದ್ರೂ ಹೆಡ್ಡೇಕ್ ಬರುತ್ತೆ. ಕೆಲವರಿಗೆ ಮಕ್ಕಳಿಗೆ ಸ್ಕೂಲ್ಗೆ ಹೋಗ್ಬೇಕಾದ್ರೆ ಹೆಡ್ಡೇಕ್ ಬರುತ್ತೆ, ಸ್ಕೂಲ್ಗೆ ಹೋದ್ರೆ ಟೀಚರ್ ನೋಡಿದ ತಕ್ಷಣ ಹೆಡ್ಡೇಕ್ ಬರುತ್ತೆ, ಸೈಕಲಾಜಿಕಲ್.
ಹ್ಞೂ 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 ಹೌದು ಹೌದು.
ಇನ್ನು ಕೆಲವರಿಗೆ ಮನೆಗೆ ಬಂದ ತಕ್ಷಣ ಆಟ ಆಡೋಕ್ಕೆ ಹೋಗ್ಬೇಕಂದ ತಕ್ಷಣ ಪೇರೆಂಟ್ ನೋಡಿದ ತಕ್ಷಣ ಹೆಡ್ಡೇಕ್ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ಇನ್ನು ಕೆಲವರು ಅತ್ತೆಗೆ ಸೊಸೆ ನೋಡಿದ ತಕ್ಷಣ ಬರುತ್ತೆ, ಸೊಸೆಗೆ ಅತ್ತೆ ನೋಡಿದ ತಕ್ಷಣ ಹೆಡ್ಡೇಕ್ ಬರುತ್ತೆ.
ತುಂಬ ವೆರೈಟಿ ಇದೆ.
ಅಂದರೆ ಸೈಕಲಾಜಿಕಲ್ಲೇ ನಿಮಗೆ ಸಾವಿರ ಇದಾವೆ ಅಂತ ನಾನು ಹೇಳ್ತಿರೋದು.
ಓಕೆ ಓಕೆ ಹಾಂ ಎಸ್ ಹಾಂ
ಹೆಡ್ಡೇಕ್ ಅನ್ನೋದಕ್ಕೆ ಯಾವಾಗ ಬೇಕಾದ್ರೂ ಬರ್ಬೋದು ಅದು. ಅಂದರೆ ನೀವು ಫಸ್ಟ್ ಹೇಳಿದ್ರಲ್ಲ, ಮನುಷ್ಯ ಬದುಕಿರೋದೇ ಒಂದು ಹೆಡ್ಡೇಕ್ ಅನ್ನೋ ಥರ ಪ್ರತಿಯೊಂದು ವಿಷಯದಲ್ಲಿ.
ಹಾಂ ಹಾಂ ಹಾಂ
ಅಂದರೆ ನೀವು ಯಾವುದೇ ಒಂದು ವಿಷಯನ ನೀವು ಗ್ರಹಿಸ್ಕೊಳಕ್ ಆಗ್ತಿಲ್ಲ ಅಂದ್ರೆ ನಿಮ್ಗೆ ಹೆಡ್ಡೇಕ್ ಬರುತ್ತೆ. You are not adjustable for that particular point.
Correct. ಹ್ಞೂ ಹ್ಞೂ ಹ್ಞೂ
ಏನು ಮರ ಭಾಳ ಹೆಡ್ಡೇಕ್ ಒಂದು ಅಂತಾರಲ್ವ.
ಹೌದು.
ಈಗ ನಾವು ಕುತ್ಕೊಂಡು ಮಾತಾಡಬೇಕಾದ್ರೆ ನಾನು ಹೇಳಿದ್ದು ನಿಮ್ಗೆ ಕೇಳಿಸ್ಕೊಳಕ್ಕೆ ಇಷ್ಟ ಇಲ್ಲ ಅಂದ್ರೂ ಆವಾಗಲೂ ಅದು ಹೆಡ್ಡೇಕ್ ಬರುತ್ತೆ.
ಹ್ಞೂ ಹ್ಞೂ ಓಕೆ.
ಹಾಗಲ್ಲ, ತಡ್ಕೊಳಕ್ಕಾಗಲ್ಲ ಅವ್ರಿಗೆ.
ಎಸ್.
ಇದೆಲ್ಲ ನೋಡಿದ್ರೆ ಅದಕ್ಕೆ ನಾನು ಮೊದಲು ಹೇಳಿದ್ದು ನಿಮಗೆ, ಹೆಡ್ಡೇಕ್ ಅಂತಕ್ಕಂಥದ್ದು ಕಾಯಿಲೆ ಅಲ್ಲ, ಅದು ಜಸ್ಟ್ ನಮಗೆ ಗೊತ್ತಾಗ್ತಕ್ಕಂಥ ಒಂದು ಸಿಂಪ್ಟಮ್ಮು.
ಹ್ಞೂ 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 ಸಿಂಪ್ಟಮ್. ಹ್ಞೂ ಹ್ಞೂ
ಅದನ್ನು ಅವ್ರು ಬಂದು ಹೇಳಿದಲ್ಲಿ ಯಾವಾಗ ಬರುತ್ತೆ, ಹೇಗೆ ಬರುತ್ತೆ, ಅದಕ್ಕೆ ಮುಂಚೆ ಆಗಿರ್ತಾರೆ, ಎಷ್ಟು ದಿನ ಆಯಿತು ಬಂದು, ಬಂದೇ ಎಷ್ಟೊತ್ತಿರುತ್ತೆ, ಇವೆಲ್ಲ ಸಂಪೂರ್ಣ ಹಿಸ್ಟ್ರಿ ತೊಗೊಂಡ್ಮೇಲೆ ಇದು ಈ ಥರ ಹೆಡ್ಡೇಕ್ ಇರಬಹುದು ಅಂತ ನಾವು ಅದಕ್ಕೆ ಸುಮಾರು ಹೆಡ್ಡೇಕ್ಗಳಲ್ಲಿ ಅದಕ್ಕೆ ಒಂದು 2-3 ಡಿಫ್ರೆನ್ಷಿಯಲ್ ಡಯಾಗ್ನೋಸಿಸ್ ಅಂತ ಇಟ್ಕೊಂಡು ಆವಾಗ ಅದ್ರ ಪ್ರಕಾರ ಟ್ರೀಟ್ಮೆಂಟ್ ಕೊಡೋದ್ರಿಂದ ನಾವು ಒಂದು ಸಾರಿಗಲ್ಲದೆ ಇದ್ದರೂ 2-3 ಸಾರಿ ಸ್ವಲ್ಪ ಟ್ರೀಟ್ಮೆಂಟ್ ಪರ್ಮಿಟೇಷನ್ ಕಾಂಬಿನೇಷನ್ ಮಾಡ್ಕೊಂಡಾದ್ರೂ ರೈಟ್ ವೇನ ಹಿಟ್ ಮಾಡ್ಬೋದು, ಸರಿ ಮಾಡ್ಕೊಳಕ್ಕಾಗತ್ತೆ.
ಹ್ಞೂ ಹಾಂ ಓಕೆ, ಸರಿ ಮಾಡ್ಕೊಳಕ್ಕಾಗತ್ತೆ. ನೀವು ಏನೆಲ್ಲ ಮಾಡ್ತೀರಿ ಸರ್ ಈಗ ಒಂದು ಮೈಗ್ರೇನ್ ಅಂತ ಬಂದಾಗ ಇಲ್ಲಿ ಏನು ಏನು?
ಇಷ್ಟು ಇರ್ತಕ್ಕಂಥದ್ದು ಬರ್ತದೆ. ಈಗ ಯಾವುದೊಂದು ಹೆಡ್ಡೇಕ್ ಅಂತ ಬರ್ತಾರೆ.
ಹಾಂ ಹಾಂ
ಹೆಡ್ಡೇಕ್ ಅಂತ ಬಂದರೆ ನಾವು ಫಸ್ಟ್ ಏನು ಮಾಡ್ತೀವಿ, ಯಾವಾಗ ಸ್ಟಾರ್ಟ್ ಆಯಿತು ಅಂದರೆ ಎಷ್ಟು ದಿವಸ ಆಯಿತು, ಯಾವ ಟೈಮಲ್ಲಿ ಬರುತ್ತೆ, ಡೇ ಮಾರ್ನಿಂಗ.
ಹ್ಞೂ ಹ್ಞೂ
ಕೆಲವು ಆಫೀಸ್ ಹೆಡ್ಡೇಕ್ ಅಂತಲೇ ಕರಿತೀವಿ, ಹೆಸರೇ ಇಟ್ಬಿಟ್ಟಿದ್ದೀವಿ.
ಹ್ಞೂ
ಟೆನ್ಷನ್ ಹೆಡ್ಡೇಕ್ ಅಂತಲೇ ಹೆಸರಿಟ್ಟಿದ್ದೀವಿ.
ಓಕೆ.
ಇನ್ನು ಕೆಲವಿಗೆ ಥಂಡರ್ ಕ್ಲಾಪ್ ಅಂತೀವಿ, ಅಂದರೆ ಸಿಡ್ಲು ಬಿಡುತ್ತಲ್ಲ
ಹ್ಞೂ ಹ್ಞೂ
ಅದೇ ಹೆಸರಿಟ್ಬಿಟ್ಟಿದ್ದೀವಿ.
ಹ್ಞೂ
ಅದು ಯಾವಾಗ ಆ ಥರ ಆಗುತ್ತೆ. ಇನ್ನು ಕೆಲವು headache most common even sexual ಇಂಟರ್ಕೋರ್ಸಲ್ಲಿ ಹೆಡ್ಡೇಕ್ ಬರುತ್ತೆ, ಭಾಳ ಜನ ಕಂಪ್ಲೇಂಟ್ ಮಾಡ್ತಾರೆ ಅದನ್ನು, ಅದು ಕೂಡ ಇದೆ.
ಹ್ಞೂ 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 ಹ್ಞೂ
ಇನ್ನು ಕೆಲವರಿಗೆ ಸ್ಪೈನಲ್ ಇಂಜೆಕ್ಷನ್ ಮಾಡಿರ್ತಾರಲ್ವಾ,
ಹ್ಞೂ
ಏನಾದ್ರು ಡೆಲಿವರಿ ಎಲ್ಲ ಮಾಡಬೇಕಾದ್ರೆ ಅವ್ರಿಗೆ ಹೆಡ್ಡೇಕ್ ಬರುತ್ತೆ, ಅದು ಪೋಸ್ಟ್ ಸ್ಪೈನಲ್ ಹೆಡ್ಡೇಕ್ ಅಂತೀವಿ. ಅಂದರೆ ನಾವು ಮೊದಲು ಅವ್ರಿಗೆ ಏನಾದರೂ ಆಗಿತ್ತಾ, ಪ್ರೊಸೀಜರ್ ಆಗಿತ್ತಾ, ಯಾವಾಗ ಕಾಣಿಸ್ಕೊಂತು, ಅವ್ರ ಏಜ್ ಎಷ್ಟು, ಎಲ್ಲ ಕೌಂಟ್ ಆಗುತ್ತೆ ನಮಗೆ.
ಹಾಂ ಹಾಂ ಓಕೆ.
ಬಂದಮೇಲೆ ಎಷ್ಟು ಹೊತ್ತಿರುತ್ತೆ, ಅದು ಯಾವ ಥರ ಅವ್ನಿಗೆ ಬಿಹೇವಿಯರ್ ಆಗುತ್ತೆ, ನೋವು ಯಾವ ಥರ ಇರುತ್ತೆ.
ಹ್ಞೂ
ಕೆಲವರಿಗೆ ಈ ಥರ ಹೊಡೆದಂಗೆ ಆಗ್ತಾ ಇರುತ್ತೆ ತಲೆಯಲ್ಲಿ.
ಕೆಲವೊಬ್ರು ಅಲ್ಲಾಡ್ಸಿದ್ರೆ.
ಯೂಶ್ವಲಿ ಒನ್ ಸೈಡೆಡ್ ಹೆಡ್ಡೇಕು, ಇದ್ರ ಬಲಗಡೆ ಬರ್ಬೋದು, ಇನ್ನೊಂದು ಸಾರಿ ಎಡಗಡೆ ಆಗ್ಬೋದು, ಆ ಥರ
ಹಾಂ ಹಾಂ ಓಕೆ.
ಒನ್ ಸೈಡೆಡ್ ಬರುತ್ತೆ ಫುಲ್ ತಲೆಗೆ.
ಹ್ಞೂ
ಈ ಥರ ಥ್ರೋಬಿಂಗ್ ಅಂತೀವಿ ನಾವು ಅದನ್ನು. ಈ ಥರ ಪಲ್ಸಟೈಲ್ ಅಂದರೆ ಈಗ ರಕ್ತನಾಳ ಇರುತ್ತಲ್ಲ, ಅದು ದಪ್ಪ ಆಗಿ ಅದು ಹೊಡ್ಕೊಳೋದು.
ಓಕೆ.
ಮೆದುಳು ಕ್ಲೋಸ್ಡ್ ಸ್ಪೇಸಲ್ಲಿ ಇರುತ್ತೆ, ರಕ್ತನಾಳ ದಪ್ಪ ಆಗಿ ಈ ಥರ ಪಲ್ಸೇಷನ್ ಆಗ್ತಾ ಇರುತ್ತೆ ಮೆದುಳು ಮೇಲೆ.
ಹ್ಞೂ ಹ್ಞೂ
ಅವಾಗ ಅಲ್ಲಿ ಜಾಗ ಸಿಗಲ್ಲ ನಮಗೆ. ಅವಾಗ ಏನಾಗುತ್ತೆ, ಅದೇ ನಾವು ಮೈಗ್ರೇನ್ ಹೆಡೇಕ್ ಅಂತಕ್ಕಂಥದ್ದು.
ಹ್ಞೂ ಹ್ಞೂ ಹ್ಞೂ
ಇದೆಲ್ಲ ಆಗ್ತಕ್ಕಂಥದ್ದು ನಮಗೆ ಬ್ರೈನಲ್ಲಿರ್ತಕ್ಕಂಥ ಕೆಲವು ನ್ಯೂರೋ ಟ್ರಾನ್ಸ್ಮಿಟರ್ಸ್ ಏನು ಬೀರ್ತವೆ, ಬ್ಲಡ್ ವೆಸಲ್ನ ಕಡಿಮೆ ಮಾಡೋಕ್ಕೆ ಜಾಸ್ತಿ ಮಾಡೋಕ್ಕೆ, ಅದು ವೇರಿಯೇಷನ್ ಆಗೋದ್ರಿಂದ ಬರ್ತಕ್ಕಂಥದ್ದು.
ಹ್ಞೂ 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 ಹೆಂಗೆ ಸರಿ ಮಾಡೋದು ಸರ್ ಇದನ್ನ?
ಅದೇ ನಮಗೆ ಇದು ರೂಟ್ ಕಾಸ್ ಏನಂತ ಗೊತ್ತಾದರೆ ಅದ್ರ ಪ್ರಕಾರ ಟ್ರೀಟ್ಮೆಂಟ್ ಕೊಡಬೇಕು.
ಹ್ಞೂ ಹ್ಮ್.
ಈಗ ಹೇಳಿದ್ನಲ್ಲ, ಮೈಗ್ರೇನ್ ಸಿಂಪಲ್ ಹೆಡ್ಡೇಕ್ ಇತ್ತಂದ್ರೆ ಯಾಕೆ?
ಹ್ಮ್ ಹ್ಮ್
ಮೋಸ್ಟ್ ಆಫ್ the time ಏನು ಸ್ಟ್ರೆಸ್ಫುಲ್ ಕಂಡೀಷನ್ಸ್ ಇದೆಯಾ, ಅವ್ರಿಗೆ ಏನಾಗ್ತಾ ಇದೆ, ಈಗ ರಕ್ತನಾಳ ದಪ್ಪ ಆಗ್ತಾ ಇದೆ, ಆವಾಗ ನಾವೇನು ಮಾಡ್ತೀವಿ, ಆ ರಕ್ತನಾಳ ಸಣ್ಣ ಮಾಡ್ತಕ್ಕಂಥದ್ದಕ್ಕೆ ಏನು ಟಾರ್ಗೆಟ್ ಮೆಡಿಸಿನ್ ಕೊಡಬೇಕು, ಅದನ್ನು ಅವಾಗ ಕರೆಕ್ಟಾಗಿ ಕೊಡಬೇಕು.
ಹ್ಮ್ ಹ್ಮ್ ಹ್ಮ್. ಈಗ ನನಗೆ ಹೆಡ್ಡೇಕ್ ಆಗಿದೆ ಅಂತ ಹೇಳಿ ಸುಮ್ಮನೆ ನಾನು ಮೆಡಿಕಲಿಗೆ ಹೋಗಿ ಟ್ಯಾಬ್ಲೆಟ್ ತಗೊಳ್ಳೋದು ತಪ್ಪಾಗತ್ತಾ?
ಬೇಡ. ಎಷ್ಟೋ ಜನ, ಫಾರ್ ಎಕ್ಸಾಂಪಲ್ ನಿಮ್ದು ಹೇಳ್ತೀನಿ ಯಾಕೆ ತಗೋಬಾರ್ದಂತ, ಎಲ್ಲ ಕಡೆ ಮೆಡಿಕಲ್ ಕಾಲೇಜಲ್ಲಿ ಇದು ಮೆಡಿಕಲ್ ಅಂತ ಇದಿರುತ್ತಲ್ಲ ನಿಮಗೆ ಡ್ರಗ್ ಹೌಸ್ಗಳು, ಅಲ್ಲೇನು ಮಾಡ್ತಾರೆ, ಮನೆಯವರು ಮಾಡ್ತಾರೆ ಅದನ್ನು ಜನನೇ ಹೋಗ್ಬಿಟ್ಟು ಡಾರ್ಟ್ ಅಂತ ತೊಗೊಳೋದು, ವ್ಯಾಸೋಗ್ರೇನ್ ಅಂತ ತೊಗೊಳೋದು ಮಾತ್ರೆಗಳನ್ನ.
ಹ್ಮ್ ಹ್ಮ್. ಓಕೆ. ಹ್ಮ್.
ಏನಕ್ಕೆ? ಮೈಗ್ರೇನ್ಗೆ. ಅದು ರೂಢಿ ಆಗ್ಬಿಟ್ಟಿದೆ.
ಓಕೆ. ಹಾಂ.
ಈಗ ಫೀವರ್ ಬಂದ ತಕ್ಷಣ ಪ್ಯಾರಾಸಿಟಮಲ್ ತೊಗೊಳೋ ಥರ ಇದು ರೂಢಿ ಆಗ್ಬಿಟ್ಟಿದೆ ಜನಗಳಲ್ಲಿ.
ಓಕೆ.
ಅದು ಏನಂತ ಹೇಳ್ತೀನಿ ಕೇಳಿ, ಅದು ಎಫೆಕ್ಟ್ ಆಗುತ್ತೆ ಅವರಿಗೆ, ತಲೆನೋವು ಕಡಿಮೆ ಮಾಡುತ್ತೆ.
ಹಾಂ.
ನಾನು ಹೇಳಿದೆ ಆವಾಗಲೇ, ಅದು ರಕ್ತನಾಳ ದಪ್ಪ ಆಗಿರುತ್ತೆ.
ಹಾಂ.
ಈ ಮಾತ್ರೆ ಕೊಟ್ಟಲ್ಲಿ ಅದರಲ್ಲಿ ಕೆಫಿನ್ ಅಂತ ಇರುತ್ತೆ Content.
ಹಾಂ. Okay okay.
ಆ ಕೆಫಿನ್ ಅಂತ ಕಂಟೆಂಟ್ ಏನು ಮಾಡುತ್ತೆ, ಅದನ್ನು ವ್ಯಾಸೋ ಕನ್ಸ್ಟ್ರಿಕ್ಷನ್ ಮಾಡುತ್ತೆ.
ಓಹೋ.
ಆವಾಗ ಅವನಿಗೆ ರಿಲೀಫ್ ಆಗುತ್ತೆ.
ಹ್ಮ್ ಹ್ಮ್.
ಆದರೆ ಅದು ಟೆಂಪ್ರರಿ ರಿಲೀಫ್ ಮಾಡೋಕ್ಕಷ್ಟೇ, ಅದು ಮೆಡಿಸಿನ್ ಅಲ್ಲ, ಟ್ರೀಟ್ಮೆಂಟ್ ಅಲ್ಲ ಕಾಯಿಲೆಗೆ.
ಹ್ಮ್ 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 ಹ್ಮ್.
ಆಮೇಲೆ ಮತ್ತೆ ರೀಬೌಂಡ್ ಹೆಡ್ಡೇಕ್ ಅಂತ ಬರುತ್ತೆ. ಇನ್ನು ಸ್ವಲ್ಪ ದಿನ ಆದಮೇಲೆ ಅದು ಅವ್ರು ತಡ್ಕೊಳಕ್ಕೆ ಆಗಲ್ಲ, ಅಷ್ಟು ಜಾಸ್ತಿ ಆಗ್ಬಿಡುತ್ತೆ ಅವ್ರಿಗೆ.
ಓಕೆ.
ಇದನ್ನು ಮಿಸ್ಯೂಸ್ ಅನ್ನೋದು, ಇದು ಡ್ರಗ್ ಅಬ್ಯೂಸ್ ಅಂತೀವಿ.
ಹ್ಮ್ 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 ಹ್ಮ್
ಯಾವ ಕಾಯಿಲೆ ನಿಂಗೆ ಅಲ್ಲಿ ಏನು ಬೇಕಿತ್ತು ಅದನ್ನು ತೊಗೊಂಡು ಬೇರೆ ಅದನ್ನು ತೊಗೊಂಡ್ರೆ ನೀನು ಅಬ್ಯೂಸ್ ಮಾಡ್ಕೊಂಡಿರೋದು.
ಹ್ಮ್ ಹ್ಮ್.
ಭಾಳ ಡ್ರಗ್ ಅಬ್ಯೂಸ್ ಆಗ್ತಿರೋದು ಹೆಡ್ಡೇಕಿಗೆ. ಹೆಡ್ಡೇಕ್ ಅಂತ ಹೋಗ್ತಾರೆ, ಅವ್ರಿಗೆ ಇಷ್ಟ ಬಂದಿದ್ದು ಏನು ಟ್ಯಾಬ್ಲೆಟ್ ಬರ್ಕೊಟ್ಟಿರ್ತಾರೆ, ಇಲ್ಲ ಅವರೇ ತೊಗೊಂಡಿರ್ತಾರೆ ಮೆಡಿಕಲ್ ಶಾಪಲ್ಲಿ ಹೋಗಿ, ಅಲ್ಲಿ ಅಬ್ಯೂಸ್ ಆಗುತ್ತೆ.
ಹೆಡ್ಡೇಕ್, ಹೌದು. ಹಾಂ.
ಅದಕ್ಕೆ ಬಿಫೋರ್ ಟೇಕಿಂಗ್ ಹೆಡ್ಡೇಕ್ ಟ್ರೀಟ್ಮೆಂಟ್ ಎಲ್ಲ ಕನ್ಸಲ್ಟ್ ಮಾಡಿ, ಇಲ್ಲ ಫಿಸಿಷಿಯನ್ ಹತ್ರ ಆದರೂ ಹೋಗ್ಬೇಕು ಅಟ್ಲೀಸ್ಟ್ ಬೇಸಿಕ್, ಇಲ್ಲ ನ್ಯೂರೋ ಡಿಪಾರ್ಟ್ಮೆಂಟ್ ಹತ್ರ ಹೋಗ್ಬೇಕು.
ಹ್ಮ್ ಹ್ಮ್ ಹ್ಮ್
ಅಲ್ಲಿ ಇಬ್ಬರಲ್ಲಿ ಯಾರಾದರೂ ಒಬ್ಬರು ಅಸೆಸ್ ಮಾಡಿ ನಿಮಗೆ ಯಾವ ಥರ ಹೆಡ್ಡೇಕ್ ಇದೆ ಅಂತ ಐಡೆಂಟಿಫೈ ಮಾಡಬೇಕು.
ಹ್ಮ್ ಹ್ಮ್ ಹ್ಮ್.
ಆವಾಗ ಆ ಹೆಡ್ಡೇಕ್ಗೋಸ್ಕರ ನಮ್ಮಲ್ಲಿ ಏನು ಎಲ್ಲ ಟೆಕ್ಸ್ಟ್ ಬುಕ್ಕಲ್ಲಿ ಆಲ್ರೆಡಿ ಕೊಟ್ಟಿರ್ತಾರೆ ಯಾವ ಹೆಡ್ಡೇಕಿಗೆ ಏನು ಹೆಲ್ಪ್ ಆಗುತ್ತೆ ಅಂತ, ಅದು ನಮ್ಮ ಕೆಲಸ ಆಮೇಲೆ.
ಎಸ್. ಹ್ಮ್ ಹ್ಮ್
ಸೊ ಐಡೆಂಟಿಫೈ ಮಾಡಿದ್ಮೇಲೆ ಅದಕ್ಕೇನು ಬೇಕೋ ಆ ಟ್ಯಾಬ್ಲೆಟ್ ಅಷ್ಟೇ ಕೊಡೋದ್ರಿಂದ over a period of time gradually ಕಡಿಮೆ ಆಗುತ್ತೆ.
ಹ್ಮ್ ಹ್ಮ್. ಕಡಿಮೆ.
ರಿಲೀಫ್ ಆಗಿರೋರು ಭಾಳ ಜನ ಇದ್ದಾರೆ, ಒಬ್ಬರಿಬ್ಬರೆಲ್ಲ ಎಲ್ಲ ರಿಲೀಫ್ ಆಗುತ್ತೆ, ಹೆಡ್ಡೇಕ್ ತೊಂದರೆ ಇಲ್ಲ.
ಓಕೆ ಓಕೆ. ಹ್ಮ್ ಹ್ಮ್
ಆದರೆ ಇಲ್ಲಿ ಹೆಡ್ಡೇಕ್ ಅಂತ ನೆಗ್ಲೆಕ್ಟ್ ಮಾಡಬಾರ್ದು, ಅದೊಂದು ಭಾಳ ಇಂಪಾರ್ಟೆಂಟ್. ಈಗ ಕೆಲವ್ರು ಏನು ಮಾಡ್ತೀವಿ ಅದಕ್ಕೆ, ಈಗ ಎಷ್ಟೋ ಕಡೆ ನಾನು ಅವಾಗಲೇ ಹೇಳಿದೆ ನಿಮಗೆ, ಹೆಡ್ಡೇಕಿಗೆ ಬರೀ ಮೈಗ್ರೇನ್ ಒಂದೇ ಕಾರಣ ಅಲ್ಲ.
ಹ್ಮ್ ಹ್ಮ್ ಹ್ಮ್. ಸಪೋಸ್ ನೆಗ್ಲೆಕ್ಟ್ ಮಾಡಿದ್ರೆ ಏನಾಗುತ್ತೆ? ಹ್ಮ್ ಹ್ಮ್ ಹ್ಮ್
ಏನು ಹೇಳಿದೆ ನಾನು ನಿಮಗೆ, ರಕ್ತನಾಳ ಒಡೆದೋದ್ರೂ ಮೆದ್ಲಲ್ಲಿ, ಈಗ ಅವಾಗಲೇ ಸ್ಟ್ರೋಕ್ ತೋರಿಸಿದ್ನಲ್ಲ, ಎಮರ್ಜೆನ್ಸಿ ಸ್ಟ್ರೋಕ್ ಅಂತ, ಮೆದ್ಲಲ್ಲಿ ರಕ್ತನಾಳ ಒಡೆದೋದ್ರೆ ಅವಾಗಲೂ ಹೆಡ್ಡೇಕ್ ಬರುತ್ತೆ ಅಲ್ವಾ?
ಹ್ಮ್. ಓಕೆ. ಹ್ಮ್. ಓಕೆ ಓಕೆ.
ಮೆದುಳಿಗೆ ಏನಾದರೂ ಇನ್ಫೆಕ್ಷನ್ ಆದರೂ ಹೆಡ್ಡೇಕ್ ಬರುತ್ತೆ, ತಲೆಗೆ ಏಟ್ ಬಿದ್ದರೂ ಹೆಡ್ಡೇಕ್ ಬರುತ್ತೆ, ಬ್ರೈನ್ ಟ್ಯೂಮರ್ ಇದ್ದರೂ ಹೆಡ್ಡೇಕ್ ಬರುತ್ತೆ, ಪ್ರೆಷರ್ ಜಾಸ್ತಿ ಆಗಿಬಿಟ್ಟು.
ಹೌದು. ಹ್ಮ್ ಹ್ಮ್. ಓಕೆ.
ಅವಾಗ ಏನು ಮಾಡ್ತೀರಾ, ಸಪೋಸ್ ಬ್ರೈನ್ ಟ್ಯೂಮರ್ ಇತ್ತು, ನೀವೇನೋ ಸಿಂಪಲ್ ಹೆಡ್ಡೇಕ್ ಅಂದ್ಕೊಂಡು ಮೆಡಿಕಲ್ ಶಾಪಲ್ಲಿ ಹೋಗೋದು, ಇಲ್ಲ ಕ್ಲಿನಿಕಲ್ಲಿ ಹೋಗೋದು, ಮಾತ್ರೆ ತೊಗೊಂಡು ಮಾಡ್ಕೊಂಡಿರ್ತೀರಾ.
ಹ್ಞೂ
ಒಂದು 5 ಡೇ ಯಾವಾಗಲಾದರೂ ಒಂದ್ಸರಿ ಸ್ಕ್ಯಾನ್ ಮಾಡೋದಲ್ಲಿ ದಪ್ಪದು ಬ್ರೈನ್ ಟ್ಯೂಮರ್ ಇರುತ್ತೆ, ಅದನ್ನು ನೆಗ್ಲಿಜೆನ್ಸಿ ತಾನೆ.
ಕರೆಕ್ಟ್. ಹ್ಞೂ
ಅದಕ್ಕೆ ಈಗ ಒನ್ ಟೈಮ್ ಎರಡು ಟೈಮ್ ನೋಡಿಕೊಂಡು ನನಗೇನೋ ಸಬ್ಸೈಡ್ ಆಗ್ತಾಯಿಲ್ಲ, ಮಾತ್ರೆ ತೊಗೊತಾ ಇದ್ದೀನಿ, ಇನ್ನು ಬರ್ತಾ ಬರ್ತಾ ಜಾಸ್ತಿ ಆಗ್ತಿದೆ, ಇದನ್ನು ಅವರು ತಳ್ಕೊಂಡು ಅವಾಗ ನಮಗೆ ಹೇಳಿದ್ನಲ್ಲ ಎರಡು ಆಪ್ಷನ್, ಒಂದು ಫಿಸಿಷಿಯನ್ ಹತ್ರ ಹೋಗೋದು, ಅವ್ರು ಗೈಡ್ ಮಾಡ್ತಾರೆ ಎಕ್ಸಾಮಿನ್ ಮಾಡಿ, ಇಲ್ಲ ಡೈರೆಕ್ಟಾಗಿ ನ್ಯೂರೋ ಡಿಪಾರ್ಟ್ಮೆಂಟ್ ಹತ್ರದಲ್ಲಿ ಇದ್ದರೆ,
ಹ್ಞೂ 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 ಹ್ಞೂ
ನ್ಯೂರೋ ಫೆಸಿಲಿಟಿ ಇದ್ದರೆ ಅಲ್ಲೇ ಡೈರೆಕ್ಟಾಗಿ ಹೋಗಲಿ. ಅದ್ರ ಪ್ರಕಾರ ನಮಗೆ ಅಟ್ಲೀಸ್ಟ್ ಒಂದು ಸ್ಕ್ಯಾನ್ ನಾವು ಡಿಸೈಡ್ ಮಾಡ್ತೀವಿ, MRI ಬೇಕಾಗುತ್ತೆ ಇಲ್ಲ CT ಸಾಕಾಗತ್ತೆ.
ಹ್ಞೂ ಹ್ಞೂ
ಒಂದು ಸ್ಕ್ಯಾನ್ ಮಾಡೋದ್ರಿಂದ ನಮಗೆ ಬೇರೆದೆಲ್ಲ ಈ ಥರ ನೀನು ಹೆಚ್ಚಿಗೆ ಅಪಾಯಕಾರಿ ಇದೆಯಲ್ಲ ಡಿಸೀಸಸ್ಸು, ಬ್ರೈನ್ ಟ್ಯೂಮರು ಈ ಥರದ್ದೆಲ್ಲ ಹೇಳಿದ್ನಲ್ಲ, ಅದು ಇಲ್ಲ ಅಂತ ರೂಲ್ ಔಟ್ ಮಾಡೋದು one of the best thing in headache.
ಹ್ಞೂ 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 ಓಕೆ.
ಅವೆಲ್ಲ ಭಾಳ ಕಾಂಪ್ಲಿಕೇಟೆಡ್ ಡಿಸೀಸಸ್ ಅವೆಲ್ಲ.
ಎಸ್. ಹಾಂ.
ನಾವು ಸಿಂಪಲ್ ಆಗಿದ್ದೀವಿ ಅಂತ ಅನ್ಕೊಂಡ್ಬಿಟ್ರೆ ಆ ಸೈಕಲಾಜಿಕಲ್ನೇ ಫಿಟ್ ಆಗಿಬಿಡ್ತಾರೆ.
ಎಸ್, ಹೌದು. ಹ್ಞೂ ಹ್ಞೂ
ಬಟ್ ಈ ಸೈಕಲಾಜಿಕಲ್ ಹೆಡ್ಡೇಕ್ ಭಾಳ ಇದೆ ಇವತ್ತು.
ಅಂದರೆ ನಮ್ಗೆ ಯಾವುದೇ ರೀತಿ ಹೆಡ್ಡೇಕ್ ಇದ್ದರೂ, ಈವನ್ ಮೈಗ್ರೇನ್ ಇದ್ದರೂ ಕೂಡ ಅದನ್ನು ಸರಿ ಮಾಡ್ಕೊಳ್ಳೋಕ್ಕಾಗತ್ತೆ.
ಆಗುತ್ತೆ, ಯಾವುದೇ ಹೆಡ್ಡೇಕ್ ಇದ್ರೂ ಸರಿ ಮಾಡ್ಕೊಳಕ್ಕಾಗುತ್ತೆ 100%.
ಸರಿ ಮಾಡ್ಕೊಳ್ಳೋಕೆ ಆಗದೆ ಇಲ್ಲ ಅಂತ ಏನಿಲ್ಲ. ಓಕೆ.
ಯಾವುದು ಆಗಲ್ಲ ಅನ್ನೋದು ಯಾವುದೂ ಇಲ್ಲ ಹೆಡ್ಡೇಕ್ ವಿಷಯದಲ್ಲಿ.
ಹಾಂ ಹಾಂ ಹಾಂ.
ಬಟ್ ಏನಕ್ಕೆ ಬರ್ತಿದೆ ಹೆಡ್ಡೇಕ್ ಅಂತ ತಳ್ಕೊಳೋದು ಇಂಪಾರ್ಟೆಂಟು.
ಎಸ್. ಹಾಂ. ಹೌದು.
ಏನಕ್ಕೆ ಹೆಡ್ಡೇಕ್ ಬರ್ತಾ ಇದೆ, ಸುಮ್ಮನೆ ಮಾತ್ರೆ ತೊಗೊಳೋದಲ್ಲ ಇಲ್ಲಿ.
ಹ್ಞೂ ಹ್ಞೂ.
ನಾನು ಹೇಳ್ತಿರೋದೇನು, ಹೆಡ್ಡೇಕ್ is A ocean ಅಂತ.
ಹೌದು.
1000 ಕಾಯಿಲೆಗಳಿರುತ್ತೆ ಹೆಡ್ಡೇಕ್ ಒಂದರಿಂದ 1000 ಕಾಯಿಲೆ ಇದೆ, ಅದನ್ನು ಹೇಳ್ತಿರೋದು.
ಓ Okay okay.
So ಅದು ಯಾವುದರಿಂದ ಬರ್ತಿದೆ ನೋಡ್ಕೋಬೇಕಲ್ಲ.
ಹ್ಞೂ ಹ್ಞೂ ಹ್ಞೂ.
ಸಿಂಪಲ್, ಈಗ ಟೈಫಾಯ್ಡ್ ಅಂತ ಬರ್ತಾರೆ, ಟೈಫಾಯ್ಡ್ ಬಂದಿರೋರಿಗೆ ಸಿವಿಯರ್ ಹೆಡ್ಡೇಕ್ ಆಗ್ತಾರತ್ತೆ, ಪೇನು ಡೊಮೇನು ಮತ್ತು ಹೆಡ್ಡೇಕ್ ಅಂತಾರೆ, ವಾಂತಿ ಬರುತ್ತೆ ಅಂತ.
ಕರೆಕ್ಟ್ ಕರೆಕ್ಟ್. ಹ್ಞೂ ಹ್ಞೂ ಹ್ಞೂ.
ಇವೆಲ್ಲ ಕಾಮನ್ ಥಿಂಗ್ಸ್. ಈಗ ನಮಗೆ ಏನಾಗುತ್ತೆ, ನೋಡಿ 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 ರೂಢಿ ಆಗಿಬಿಡುತ್ತೆ.
ಹೌದು.
ಸೊ ಇದೆಲ್ಲ ಇದು ನಾವೇನು ಮಾಡ್ತೀವಿ, ಪರ್ಮಿಟೇಷನ್ ಕಾಂಬಿನೇಷನ್ನು, ಈ ಥರ ಸಿಂಪ್ಟಮ್ಸ್ ಇವ್ರ ಕಡೆ ಜಾಸ್ತಿ ಇದ್ದರೆ ಇದು ಈ ಕಾಯಿಲೆ, ಇವರಲ್ಲಿ ಇದು ಕಡಿಮೆ ಇದೆ, ಇದು ಜಾಸ್ತಿ ಇದೆ, ಈ ಕಾಯಿಲೆ ಅಂತ ಅಷ್ಟೇ ಕೊಡಬೇಕೇ ಹೊರತು ಇಲ್ಲಿ there is no clear cut ಇದಿಲ್ಲ.
ಹ್ಞೂ ಹ್ಞೂ
ಇಲ್ಲಿ ಯಾವುದು ಟೆಸ್ಟ್ ಇಲ್ಲ, ಯಾವುದು ಈ ಬ್ಲಡ್ ಟೆಸ್ಟ್ ಮಾಡಿಸಿದ್ರೆ ನಂಗೆ ಈ ಹೆಡ್ಡೇಕ್ ಅಂತ ಬರುತ್ತೆ ಇಲ್ಲ.
ಹ್ಞೂ.
ಅದು ಕ್ಲಿನಿಕಲ್ ನಾಲೆಜ್ ಮೇಲೇ ನಾವೆಲ್ಲ ರೂಲ್ ಔಟ್ ಮಾಡಿಕೊಂಡು ಸೊ ಇದು ಡಯಾಗ್ನೋಸ್ ಅಂತ ಹೋಗಿಡ್ಬೇಕು.
ಎಸ್ ಎಸ್ ಎಸ್. ಹ್ಞೂ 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 ಹ್ಞೂ. ಎಸ್.
ಅದ್ರ ಪ್ರಕಾರ ಟ್ರೀಟ್ಮೆಂಟ್ ಕೊಟ್ಟರೆ so 100% headache is curable.
ಹ್ಞೂ ಹ್ಞೂ ಹ್ಞೂ. S. ನೋಡಿ ವೀಕ್ಷಕರೇ, ತಲೆನೋವಿದೆ ಅಂತ ಹೇಳಿಬಿಟ್ಟು ತಲೆ ಚಚ್ಕೊಳ್ಳೋದಲ್ಲ. ಸೊ ಅದ್ರ ಬದಲಾಗಿ ಈ ಥರ ನ್ಯೂರೋ ಸರ್ಜನ್ ಹತ್ರ ನೀವೇನಾದರೂ ಮಾತಾಡಿದ್ರೆ ಬಹುಶಃ ನಿಮ್ಮ ತಲೆನೋವನ್ನು ನೀವು ಪರ್ಮನೆಂಟಾಗಿ ಕ್ಲಿಯರ್ ಮಾಡ್ಕೊಳ್ಳೋಕೆ ಅವಕಾಶ ಇದೆ. ಯಾವಾಗಲೂ ನಾವು ನರರೋಗ ತಜ್ಞರ ಹತ್ರನೇ ಇದಕ್ಕೆ ಹೋಗೋದು ಸೂಕ್ತ ಅಂತ ಅನ್ಕೊಂತೀನಿ ಸರ್. ಅದು ಹಾಂ.
ಅಲ್ಲ ಇದೆ, ಆದರೆ ಅವೈಲಬಿಲಿಟಿ ಇಲ್ಲ ಅಂತ ಹೇಳಿದ್ರೆ at least they should reach a general physician, that's the best option.
ಹ್ಞೂ. S S S S. ಹೌದು. ಸುಮ್ಮನೆ ಮಾತ್ರೆಗಳನ್ನು ನುಂಗೋದು, ಯಾವುದೋ ಆರ್ಗ್ಯಾನ್ಸ್ಗಳನ್ನು ಡ್ಯಾಮೇಜ್ ಮಾಡ್ಕೊಳ್ಳೋದು, ನಿಮಗೆ ಗೊತ್ತಿಲ್ಲದೆ ಇರೋ ಯಾವುದೇ ಡಾಕ್ಟ್ರು ಬರ್ಕೊಡದೇ ಇರುವಂಥ ಮಾತ್ರೆನ ಮೆಡಿಕಲ್ಗೆ ಹೋಗಿ ಕೇಳಿ ತಗೊಂಡು ನಾವೇನಾದರೂ ತಿಂದರೆ ಅದು ಬಹುಶಃ ನಮ್ಮ ದೇಹದ ಬೇರೆ ಬೇರೆ ಆರ್ಗ್ಯಾನ್ಸ್ಗಳಿಗೆ ಡ್ಯಾಮೇಜ್ ಆಗುವಂಥ ಚಾನ್ಸಸ್ ಇರುತ್ತೆ.
ಹಾಂ,
ಕೊನೆಯದಾಗಿ ನಾವೇನೋ ಡಾಕ್ಟರ್ ಹತ್ರ ಬಂದ್ವಿ ಅಂದ್ರೆ ಅದು ಉಪಯೋಗ ಇರೋದಿಲ್ಲ. ಸರ್, ಈ ತಲೆನೋವಿನ ಬಗ್ಗೆ ಇಷ್ಟು ಒಳ್ಳೆ ಮಾಹಿತಿಯನ್ನು ಕೊಟ್ರಿ ನೋಡಿ. ಇಷ್ಟು ಟೈಪ್ಸ್ ಆಫ್ ಹೆಡ್ಡೇಕ್ ಇದೆ ಅಂತ ನಮ್ಗೆ ಗೊತ್ತಿರಲಿಲ್ಲ. ಸೊ ನೀವು ಹೇಳಿದ ಮೇಲೇ ಈಗ ಗೊತ್ತಾಯಿತು. ನಾವು ಅನ್ಕೊಂಡಿದ್ದು ಒಂದು 2-3 ಬಗೆಯಲ್ಲಿ, ನೀವು ಹೇಳಿದ್ರಿ ನೂರಾರು ಬಗೆಯಲ್ಲಿ ಇದಿದೆ ಅಂತ.
ಹೌದು, ಸಾವಿರಾರು.
ಸೊ ಸಾವಿರಾರು ಬಗೆಯಲ್ಲಿದೆ.
ಹೌದು.
ಎಸ್, ಖಂಡಿತ. ಸೊ ತಲೆನೋವು ಯಾರ್ಯಾರು ಇದೆ ಅಂತ ಅಂದ್ಕೊಂಡಿದ್ದಾರೆ ಅವರಿಗೊಂದು ಈಗ ಒಂದು ಪರ್ಫೆಕ್ಟ್ ಐಡಿಯಾ ಬಂದಿರಬಹುದು ಅಂತ ಅನ್ಕೊಂತೀನಿ. ಇವತ್ತಿನ ಕಾರ್ಯಕ್ರಮದಲ್ಲಿ ನೀವು ಭಾಗವಹಿಸಿ ಇಷ್ಟು ಮಾಹಿತಿಯನ್ನು ಕೊಟ್ಟಿರೋದಕ್ಕೆ Heggadde Studio ಕಡೆಯಿಂದ ತುಂಬ ಧನ್ಯವಾದ sir.
ನಮಸ್ಕಾರ.
Thank you, thank you. ನೋಡಿದ್ರಲ್ಲ ವೀಕ್ಷಕರೇ, ಇದು ಇವತ್ತಿನ ವಿಶೇಷ. ತಲೆನೋವಿದೆ, ಮೈಗ್ರೇನ್ ಇದೆ, ನನಗೆ ಸಿಕ್ಕಾಪಟ್ಟೆ ಬದುಕೋಕೆ ಆಗೋದಿಲ್ಲ ಅಂತ ಟೆನ್ಷನ್ ಮಾಡ್ಕೋಬೇಡಿ. ನರರೋಗ ತಜ್ಞರನ್ನ ಆದಷ್ಟು ಬೇಗ ನೀವು ಭೇಟಿಯಾಗಿ ನಿಮ್ಮ ಸಮಸ್ಯೆಯನ್ನು ಅವ್ರ ಹತ್ರ ಹೇಳ್ಕೊಳ್ಳಿ. ಸೊ ನಿಮಗೆ Bengaluru ಲ್ಲಿ ಇದ್ದರೆ ಸ್ಪರ್ಶ ಆಸ್ಪತ್ರೆಯಲ್ಲಿ ನರರೋಗ ಶಸ್ತ್ರಚಿಕಿತ್ಸಾ ವಿಭಾಗದಲ್ಲಿ ನಮ್ಮ Dr. varadaraju ಅವರು ಕಳೆದ ಅನೇಕ ವರ್ಷಗಳಿಂದ ಕೆಲಸ ಮಾಡ್ತಿದ್ದಾರೆ. ಸೊ ಅವರ ಕಾಂಟ್ಯಾಕ್ಟ್ ನಂಬರನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ಅವರನ್ನು ಕೂಡ ನೀವು ಭೇಟಿ ಆಗ್ಬೋದು ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. Stay tuned Heggadde studio.